ಜನ್ಮ ದಿನಾಚರಣೆ ಆಚರಣೆ ಮಾಡಿ ಮೊದಲನೇದಾಗಿ ಮಹಾತ್ಮ ಗಾಂಧೀಜಿಯವರು ಮತ್ತು ಎರಡನೇದಾಗಿ ಅತ್ಯಂತ ಪ್ರಾಮಾಣಿಕತೆಯಿಂದ ರಾಜಕಾರಣದಲ್ಲಿ ವಿಶೇಷವಾದ ಛಾಪನ್ನು ಮೂಡಿಸಿದಂತಹ ಮಹಾನ್ ವ್ಯಕ್ತಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ಇವರ ಇರುವರಿಂದ ನಾವು ಕಲಿಬೇಕಾದಂತಹ ಬಹುದೊಡ್ಡ ಜೀವನ ಪಾಠವೇನೆಂದರೆ, ವಿಶೇಷವಾಗಿ ಇವತ್ತ ಇಂಗ್ಲಿಷ್ಮಯವಾಗಿದೆ ಭಾರತ ಅಂದರೆ ಕಾರಣ ಏನಪ್ಪಾ ಅಂದ್ರೆ ಅಷ್ಟೊಂದು ಅದರ ಮೇಲೆ ನಾವು ಅವಲಂಬಿತರಾಗಿದ್ದೇವೆ. ಹದಿನೆಂಟುನೂರ ಮೂವತ್ತೈದಕ್ಕಿಂತ ಮುಂಚಿತವಾಗಿ ಭಾರತದ ಯಾವ ವ್ಯಕ್ತಿಯು ಕೂಡ ಈ ಇಂಗ್ಲಿಷ್ ಅನ್ನುವಂಥ ಭಾಷೆಯ ಮೇಲೆ ಯಾರೂ ಕೂಡ ಅವಲಂಬಿತರಾಗಿರಲಿಲ್ಲ. ಲಾರ್ಡ್ ಮೆಕಾಲೆ ತಂದಂತಹ ಆ ಒಂದು ಇಂಗ್ಲಿಷ್ ಶಿಕ್ಷಣ ನೀತಿ ಏಯ್ಟೀನ್ ತರ್ಟಿ ಫೈವ್ ಇಂದ ಆ ಒಂದು ಈ ಇಡೀ ಭಾರತೀಯರನ್ನ ಈಸ್ಟ್ ಇಂಡಿಯಾ ಕಂಪನಿಗೆ ಗುಲಾಮರಾಗಿ ಅಂತಾರಲ್ಲ ಸೇವಕರಾಗಿ ಬೇಕಾಗಿತ್ತು. ಹಾಗಾಗಿ ಕಳಪೆ ಮಟ್ಟದ ಅಂತಲ್ಲ ಶಿಕ್ಷಣವನ್ನು ನೀಡಿ ಅವರಿಗೆ ಗುಲಾಮ ಮನಸ್ಥಿತಿಯನ್ನ ಮೂಡಿಸಬೇಕನ್ನುವಂಥ ಉದ್ದೇಶದಿಂದ ಅಂತಲ್ಲ ಹದಿನೆಂಟುನೂರ ಮೂವತ್ತೈದರಿಂದ ಈ ಇಂಗ್ಲಿಷ್ ಶಿಕ್ಷಣವನ್ನ ಭಾರತದ ಮೇಲೆ ಪರಿಣಾಮ ಬೀರಿದ್ದಾರೆ. ಇವತ್ತು ಭಾರತವನ್ನು ಬಿಟ್ಟು ಹೋಗಿದ್ದಾರೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಬ್ರಿಟಿಷರು, ಆದ್ರೆ ನಮ್ಮ ಕೈ ಕೊಟ್ಟು ಹೋಗಿದ್ದಾರೆ ಏನಪ್ಪಾ ಅಂದ್ರೆ ಇಂಗ್ಲಿಷನ್ನ. ಅಂದ್ರೆ ನಾವು ದೈಹಿಕವಾಗಿ ಅವರಿಂದ ಬಿಡುಗಡೆ ಹೊಂದಿದ್ದೇವೆ ಹೊರತು ಮಾನಸಿಕವಾಗಿ ಅವರಿಂದ ನಾವು ಬಿಡುಗಡೆ ಹೊಂದಿಲ್ಲ. ಇದೊಂದು ವಿಶೇಷವಾಗಿ ಖೇದಕರ ಸಂಗತಿ ಅಂತ ಅನ್ಸುತ್ತೆ. ಯಾಕೆಂದ್ರೆ ನಾವು ಭಾರತದ ಭಾರತದಿಂದ ಬ್ರಿಟಿಷರನ್ನ ಬಿಟ್ಟು ಕಳಿಸ್ತೇವೆ, ಆದ್ರೆ ಯಾವುದೋ ಒಂದು ಕಾರಣದಿಂದ ನಾವು ಅವರ ಅವಲಂಬಿತರಾಗಿದ್ದೇವೆ. ಅದಕ್ಕಾಗಿ ನಮ್ಮ ಮಹಾತ್ಮ ಗಾಂಧೀಜಿ ವಿಶೇಷವಾಗಿ ಯಾಕೆ ನಮ್ಮ ಮೇಲೆ ಪರಿಣಾಮ ಬೀರ್ತಾರೆ ಅಂದ್ರೆ, ಯಾವಾಗ ಕಚ್ಚಾ ಪದಾರ್ಥಗಳನ್ನು ಇಲ್ಲಿ ತೆಗೆದುಕೊಂಡು ಹೋಗಿ ಬ್ರಿಟನ್ನಲ್ಲಿ ಅಂತಲ್ಲ ಅಲ್ಲಿ ಅಂತಲ್ಲ ಬಟ್ಟೆಗಳನ್ನ ತಯಾರಿಸಿ ಇಲ್ಲಿ ಬಂದು ಮಾರ್ಕೆಟ್ನಲ್ಲಿ ಮಾರ್ತಾ ಇದ್ರು. ಅದಕ್ಕೆ ಹೇಳ್ತಾರೆ ಅವರು, ಈ ಬಿಗ್ ಸ್ಕೇಲ್ ಇಂಡಸ್ಟ್ರಿ ಅಂದ್ರೆ ದೊಡ್ಡ ಸ್ಕೇಲ್ ಇಂಡಸ್ಟ್ರಿ ಅಂತಾರಲ್ಲ, ಸಾಮಾನ್ಯ ಜನರಿಗೆ ಏನೂ ಸಹಕಾರಿ ಆಗೋದಿಲ್ಲ. ಅದಕ್ಕಾಗಿ ಅವತ್ತು ಭಾರತದಲ್ಲಿ ಗುಡಿ ಕೈಗಾರಿಕೆಗಳು ಮನೆ ಮನೆಯಲ್ಲಿ ಕೂಡ ವ್ಯಾಪಾರಸ್ಥರಾಗಿರ್ತಾರೆ. ಕುಂಬಾರಿಕೆ ಆಗಿರಬಹುದು, ಕಂಬಾರಿಕೆ ಆಗಿರಬಹುದು, ಹೀಗೆ ವಿವಿಧ ಕೆಲಸಗಳಿಂದ ಏನಾಗ್ತಿದ್ರು ಅಂದ್ರೆ ಪ್ರತಿಯೊಬ್ಬರು ಕೂಡ ತಮ್ಮ ಸ್ವಾವಲಂಬಿಯಾಗಿ ಬದುಕ್ತಾ ಇದ್ರು. ಇವತ್ತಿನ ಒಂದು ಇವತ್ತ ಮಾಲ್ ಸಂಸ್ಕೃತಿ ನೋಡಿರ್ಬೋದು ನಾವು. ಅಂದ್ರೆ ಎಲ್ಲಾ ವಸ್ತುಗಳು ಅಂತಲ್ಲ ಒಂದೇ ಒಂದು ಸ್ಥಳದಲ್ಲಿ ಸಿಗುವುದರಿಂದ ಅಂತಲ್ಲ ಆ ಹಳ್ಳಿಗಳಲ್ಲಿ ಅಂತಲ್ಲ ಸ್ವಾವಲಂಬಿ ಆಗೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಇದು ಪ್ರಮುಖವಾದಂತಹ ವಿಷಯವನ್ನ ನಾವು ಗಾಂಧೀಜಿಯವರ ಕಲ್ತ್ಕೊಂಡ್ರೆ, ನಾವು ಎರಡನೇದಾಗಿ ನೋಡೋದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನ. ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಮಾನ್ಯವಾಗಿ ಇವತ್ತು ಗ್ರಾಮ ಪಂಚಾಯತಿ ಒಬ್ಬ ಸದಸ್ಯನ ಒಂದು ಐದು ವರ್ಷದ ಕಾಲಾವಧಿಯನ್ನು ನೋಡಿದ್ರೆ ಸಾಕು, ಐದು ವರ್ಷದಲ್ಲಿ ಅವನು ಲಕ್ಷಾಧೀಶ ಕೋಟ್ಯಾಧೀಶ ಆಗಿರ್ತಾನೆ. ಯಾಕಂದ್ರೆ ಆ ಒಂದು ಸ್ಥಳಕ್ಕೆ ಬಂದಂತಹ ಒಂದು ಡೆವಲಪ್ಮೆಂಟ್ಗೆ ಬಂದಂತಹ ಎಲ್ಲ ಒಂದು ತನ್ನ ಸ್ವಾವಲಂಬಿಯಾಗಿ ಬಳಸ್ಕೊಂಡಿದ್ದರಿಂದ ಆ ತೆರನಾಗಿ ಏನಂತೆಲ್ಲ ಬದುಕ್ತಾ ಇರುವಾಗ, ಎರಡನೇ ಈ ದೇಶದ ಎರಡನೆಯ ಪ್ರಧಾನಮಂತ್ರಿಯಾದಂತಹ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಯಾವಾಗ ಎರಡು ವರ್ಷಗಳ ಕಾಲಾವಧಿ ಅವರು ಸೇವೆಯನ್ನು ಸಲ್ಲಿಸಿ ವಿಶೇಷವಾಗಿ ಸಂದರ್ಭದಲ್ಲಿ ಇಂಡೋ ಪಾಕ್ ವಾರ್ ನಡೆದಾಗ ಅಂತಲ್ಲ ಜೈ ಜವಾನ್ ಜೈ ಕಿಸಾನ್ ಅನ್ನುವಂತ ಈ ದೇಶದ ಎರಡು ಶಕ್ತಿಗಳಂತ ಒಬ್ಬ ರೈತನಿಗೆ ಇನ್ನೊಬ್ಬ ಯಾರಿಗಪ್ಪ ಅಂದ್ರೆ ಸೈನಿಕನಿಗೆ ವಿಶೇಷವಾದ ಬಲವನ್ನ ತುಂಬಿದ್ದು ಮತ್ತು ವೈಟ್ ರೆವಲ್ಯೂಷನ್ ಅನ್ನ ತಂದಿದ್ದು ಕೂಡ ಇವರೇ, ಗ್ರೀನ್ ರೆವಲ್ಯೂಷನ್ ತಂದಿದ್ದು ಕೂಡ ಹಾಗೆ. ಇವರಿಂದ ಕಲಿಬೇಕಾದದ್ದು ಏನಪ್ಪಾ ಅಂದ್ರೆ ಕೊನೆಯದಾಗಿ ಒಂದು ವಿಶೇಷ ಅಂದ್ರೆ ಅವರು ಆ ಪದವಿಯನ್ನ ಪ್ರಧಾನಮಂತ್ರಿ ಪದವಿಯನ್ನ ಇಳಿದು ಬಂದು ಮನೆಯಲ್ಲಿ ಕುತ್ಕೊಂಡ ನಂತರ ಅವತ್ತು ಸಾಯಂಕಾಲ ಅಂತಲ್ಲ ಅವರ ಮನೆಯ ದೀಪಗಳು ಕರೆಂಟ್ ಅಂತಲ್ಲ ಆಫ್ ಆಗಿರುತ್ತೆ. ಅವಾಗ ಅಂತಾರೆ ಒಬ್ಬ ಪತ್ರಕರ್ತ ಬಂದು ಕೇಳ್ತಾನೆ, ಯಾಕೆ ಅಂತಲ್ಲ ನೀವು ಕರೆಂಟ್ ಅನ್ನ ವಿದ್ಯುತ್.